Hi family, welcome back to my channel Bhoomikaraj Kannada vlogs. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ತಂದಿದ್ದೀನಿ. ಏನಂದರೆ ಅದು ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ, ನನ್ನ ಮಗಳು ಸ್ಕಿನ್ ಬಗ್ಗೆ. ಅವಳು ಫಸ್ಟು ಹುಟ್ಟಿದಾಗ ಸ್ವಲ್ಪ ಡಾರ್ಕ್ ಇದ್ಲು, ಆಮೇಲೆ ಬರ್ತಾ ಬರ್ತಾ ಹೇಗೆ ಗ್ಲೋ ಆದ್ಲು ಅಂತ ನಿಮಗೆ ನಿಮ್ಮ ಹತ್ರ ಎಲ್ಲ ಅವಳ ಸ್ಕಿನ್ನ ಸ್ಟೋರಿನ, ಸ್ಕಿನ್ ಹೇಗೆ ಚೇಂಜ್ ಆಯಿತು ಅಂತ ಅದ್ರ ಬಗ್ಗೆ ಸ್ಟೋರಿನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗಿದೆ ಅಂತ. ಹಾಗೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಹಾಸ್ಪಿಟ್ಲಲ್ಲಿ ಹುಟ್ಟಿದಾಗ, ಅವಳು ನನಗೆ ಕೊಟ್ಟಾಗ ಅವಳು ಡಾರ್ಕೇ ಇದ್ಲು. ಆವಾಗಿಂದನೂ ಅಷ್ಟೇ, ಅವಳು ಹುಟ್ಟಿದಾಗಿಂದನೂ ಅಷ್ಟೇ ತುಂಬ ಡಾರ್ಕ್ ಇದ್ಲು. ಆ ಫೋಟೋನ ನಿಮಗೆ ಶೇರ್ ಮಾಡ್ತೀನಿ. ಆ ಥರ ಇದ್ಲು ಅಂತ ಹೇಳ್ಬಿಟ್ಟು ರಿಲೇಟಿವ್ಸು ಎಲ್ಲರೂ ಬಂದಾಗ ನೋಡಿದಾಗ ಸ್ವಲ್ಪ ಡಾರ್ಕ್ ಇದ್ದಾಳೆ ಅವಳು, ನಿನ್ನ ಕಲರ್ ಇಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ರು. ಸೊ ಬೇಜಾರಾಗ್ತಿತ್ತು ನನಗೆ, ಯಾಕೆ ಹಿಂಗೆ ಅವಳು ಸ್ವಲ್ಪ ಡಾರ್ಕ್ ಇದ್ದಾಳೆ, ಯಾಕೆ ಆ ಥರ ಆಯಿತು ಅಂತ ಅಂದ್ಕೊಂಡೆ. ಆದರೂ ಪರವಾಗಿಲ್ಲ, ಆ ಕಲರ್ ಏನೇನು ಇಂಪಾರ್ಟೆಂಟ್ ಅಲ್ಲ ನನಗೆ. ಸ್ವಲ್ಪ ನನಗೆ ನನ್ನ ಮಗಳೇ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಸ್ವಲ್ಪ ಲೇಟಾಗಿ ಸಿಕ್ಕಿತ್ತು ನನ್ನ ಮಗಳು ನನಗೆ. ನಾನು ತುಂಬ ಕಷ್ಟಪಟ್ಟು ಲೇಟಾಗಿ ಅವಳು ನನಗೆ ಸಿಕ್ಕಿದ್ದು. ಅದಕ್ಕೋಸ್ಕರ ಅವಳು ಹೇಗೆ ಇದ್ದರೂ ನನಗೆ ಖುಷಿ ಇತ್ತು. ಯಾಕಂದರೆ ಎಷ್ಟೊಂದು ಜನಕ್ಕೆ ಮಕ್ಕಳೇ ಇರಲ್ಲ, ಎಷ್ಟು ಕಷ್ಟಪಟ್ಟು ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿರ್ತಾರೆ, ಎಷ್ಟು ಕಷ್ಟಪಟ್ಟು ದೇವ್ರನ್ನೆಲ್ಲ ಬೇಡ್ಕೊತಿರ್ತಾರೆ. ಅಂಥದ್ರಲ್ಲಿ ನನಗೆ ಮಗು ಆಗಿದೆಯಲ್ಲ, ಅದೇ ಖುಷಿ ನನಗೆ. ಹಾಗೆ ಖುಷಿ ಆಗಿತ್ತು. ಹಾಗಾಗಿ ಆವಾಗ ಅಷ್ಟೊಂದು ತಲೆ ಕೆಡಿಸ್ಕೊತಿರ್ಲಿಲ್ಲ. ಆಮೇಲೆ ನನ್ನ ಮಗಳಿಗೇನು ಜಾಂಡೀಸ್ ಏನು ಬಂದಿರಲಿಲ್ಲ. ಜಾಂಡೀಸ್ ಬಂದರೆ UV ಲೈಟಿಗಿಟ್ಟು ಅವಳು ಡಾರ್ಕ್ ಆಗ್ತಾಳೆ, ಆವಾಗ ಬೇಬೀಸ್ ಎಲ್ಲ ಸ್ವಲ್ಪ ಡಾರ್ಕ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅವಳಿಗೇನು ಜಾಂಡೀಸ್ ಇರಲಿಲ್ಲ, ಅವಳಿಗೆ ಲೈಟ್ಗೂ ಇಡಲಿಲ್ಲ. ಅವಳು ಎಲ್ಲ ಆರೋಗ್ಯದಲ್ಲಿ ನಾರ್ಮಲ್ ಇದ್ಲು. ಅವಳು ಹೆಲ್ತಿಯಾಗಿದ್ದಾಳಲ್ಲ ಅನ್ನೋದಷ್ಟೇ ಖುಷಿ ಇತ್ತು. ಮತ್ತು ತೆಳ್ಳಗೂ ಇದ್ಲು, ತುಂಬ ತೆಳ್ಳಗಿದ್ಲು, ಸ್ವಲ್ಪ ಡಾರ್ಕ್ ಇದ್ಲು. ಅದ್ರ ಬಗ್ಗೆ ಎಲ್ಲರೂ ಬಂದವರು ನೋಡಿದವರು ಎಲ್ಲ ಹೇಳ್ತಾ ಇದ್ರು. ಆದರೆ ಅವಳು ಹೆಲ್ತಿಯಾಗಿದ್ದಾಳೆ ಅಂತ ನನಗೆ ಖುಷಿ ಇತ್ತು, ಸಮಾಧಾನ ಇತ್ತು. ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಆಮೇಲೆ 15 ಡೇಸ್ ತನಕ ಅವಳಿಗೆ ಸ್ನಾನ ಮಾಡಿಸಿರ್ಲಿಲ್ಲ. ಹಾಸ್ಪಿಟ್ಲಲ್ಲೂ ಅಷ್ಟೇ ಹಾಗೆ ಮೈ ಒರೆಸ್ಬಿಟ್ಟು ಬಟ್ಟೆ ಹಾಕಿ ಬಿಡ್ತಾಯಿದ್ದೆ. ಆವಾಗಲೂ ಕ್ರೀಮ್ ಮತ್ತು ಸೋಪು, ಕ್ರೀಮ್ ಆಗಲಿ ಪೌಡರ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಬರೀ ಮೈ ಒರೆಸೋದ್ರಿಂದ ಅವಳಿಗೆ ಮತ್ತೆ ಸ್ಕಿನ್ ಏನಾದರೂ ಅಲರ್ಜಿ ಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು, ಇನ್ನು ಸಣ್ಣವಳಲ್ಲ, ಈಗ ತಾನೇ ಹುಟ್ಟಿದ ಮಗು ಅಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಆವಾಗ ಕ್ರೀಮ್ ಏನು ಬಳಸ್ತಾ ಇರಲಿಲ್ಲ. ಬರೀ ಮೈ ಒರೆಸ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಮಲಗಿಸ್ತಾ ಇದ್ವಿ.
ಆಮೇಲೆ ನಂತರ ಮನೆಗೆ ಬಂದ್ವಿ. ಮನೆಗೆ ಬಂದಾಗಲೂ ಅಷ್ಟೇ 15 ಡೇಸ್ ಆಗೋ ತನಕ ಸ್ನಾನ ಏನು ಮಾಡಿಸ್ಬೇಡ್ರಿ ಅಂತ ಹೇಳಿದರು ಡಾಕ್ಟ್ರು. ಹಾಗಾಗಿ ಸ್ನಾನ ಏನು ಮಾಡಿಸ್ಲಿಲ್ಲ ನಾವು. ಹಂಗೆ ಮೈ ಒರೆಸ್ಬಿಟ್ಟು ಹಂಗೆ ಬಿಟ್ಟಿದ್ವಿ ಒಂದು 15 ಡೇಸ್ ತನಕ. ಆಮೇಲೆ ನಂತರ ಸ್ನಾನ ಮಾಡಿಸಿದ್ವಿ. ನಾವು ಸ್ನಾನ ಮಾಡಿಸೋದಕ್ಕೆ 2 ಆಯಿಲ್ನ ಯೂಸ್ ಮಾಡಿದ್ದೀವಿ. ಫಸ್ಟ್ ಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಅಂದರೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾಯಿದ್ಲು. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು ಅಂತ ಎಳ್ಳೆಣ್ಣೆ ಯೂಸ್ ಮಾಡಿದೆ. ಎಳ್ಳೆಣ್ಣೆ ಯೂಸ್ ಮಾಡಿದ್ಮೇಲೆ ಅವಳು ಇನ್ನೂ ಸ್ವಲ್ಪ ಡಲ್ ಆಗೋಕ್ಕೆ ಸ್ಟಾರ್ಟ್ ಆದಳು. ಆವಾಗ ಇವಳಿಗೆ ಎಳ್ಳೆಣ್ಣೆ ಎಲ್ಲ ಸೂಟ್ ಆಗಲ್ಲ, ಬೇರೆ ಯಾವುದು ಸೂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಅಮ್ಮ ಕೊಬ್ಬರಿ ಹಾಕ್ಸಿ ಕೊಬ್ಬರಿ ಎಣ್ಣೆ ಮಾಡಿಸಿದ್ರು. ಅದೇ ಕೊಬ್ಬರಿ ಎಣ್ಣೆನ ಕಂಟಿನ್ಯೂ ಮಾಡ್ತಾ ಬಂದ್ವಿ. ಆ ಎಣ್ಣೆ ಆಯಿಲ್ ಮಸಾಜಿಂದನೂ ಅವಳು ಸ್ವಲ್ಪ ಬ್ರೈಟ್ ಆಗೋಕ್ಕೆ ಸ್ಟಾರ್ಟ್ ಆದಳು. ನೆಕ್ಸ್ಟು ಅವಳಿಗೆ ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿಸ್ತಾ ಇದ್ವಿ. ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿಸ್ತಿದ್ವಿ. ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು. ಅವಳು ಡಾರ್ಕ್ ಇದ್ದವಳು ಸ್ವಲ್ಪ ಬ್ರೈಟ್ ಆಗೋಕ್ಕೆ ಸ್ಟಾರ್ಟ್ ಆದಳು. ಆಮೇಲೆ ನಾನು ಯಾವ ಕ್ರೀಮ್ ಯೂಸ್ ಮಾಡಿದ್ದೆ ಅಂತ ಹೇಳಿದ್ರೆ, ಈ ಕ್ರೀಮ್ನ ಯೂಸ್ ಮಾಡಿದ್ದೆ. ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಕ್ರೀಮ್ ಆಲೂ ಗ್ರೇಸ್ ಅಂತ ಕ್ರೀಮು. ಇದನ್ನು ನಮ್ಮ ಅಣ್ಣನ ಮಗಳಿಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಅವಳಿಗೆ ಸ್ವಲ್ಪ ಅಲರ್ಜಿ ಟೈಪ್ ಆಗಿತ್ತು. ಅವಳು ಪುಟ್ಟು ಪಾಪು ಇದ್ದಾಗ ಅವಳಿಗೆ ಸ್ವಲ್ಪ ಅಲರ್ಜಿ ಟೈಪ್ ಆಗಿತ್ತು. ಆಗ ಡಾಕ್ಟರೇ ಇದನ್ನು ರೆಕಮೆಂಡ್ ಮಾಡಿದರು. ಇದು ರೆಕಮೆಂಡ್ ಮಾಡಿದ್ಮೇಲೆ ಅವಳು ಸ್ವಲ್ಪ ಅಲರ್ಜಿ ಎಲ್ಲ ಕಡಿಮೆ ಆಗಿ ಯಾವುದೇ ಥರ ಸಣ್ಣ ಸಣ್ಣ ಗುಳ್ಳೆ ಎಲ್ಲ ಆಗಿತ್ತಲ್ಲ ಅದೆಲ್ಲ ಕಡಿಮೆ ಆಗಿಬಿಟ್ಟು ಅವಳು ಸ್ವಲ್ಪ ಇನ್ನೂ ಗ್ಲೋ ಬರೋಕ್ಕೆ ಸ್ಟಾರ್ಟ್ ಆದ್ಲು. ಅವಳು ಹುಟ್ದಾಗಿಂದನೂ ವೈಟೇ ಇದ್ಲು, ಅಂದರೆ ಚೆನ್ನಾಗಿ ಕಲರ್ ಇದ್ಲು ಅವಳು. ಹುಟ್ದಾಗಿಂದ ಇಲ್ಲಿವರೆಗೂ ಕಲರ್ ಇದ್ಲು ಅವಳು. ಆದರೆ ಇದರಿಂದ ಸ್ವಲ್ಪ ಇನ್ನೂ ಗ್ಲೋ ಬರೋಕ್ಕೆ ಸ್ಟಾರ್ಟ್ ಆದ್ಲು, ಒಂಥರ ಜಾಸ್ತಿ ಬ್ರೈಟಾಗಿ ಕಾಣಿಸ್ತಾ ಇದ್ಲು. ಹಾಗಾಗಿ ಅದನ್ನೇ ನಮ್ಮ ಫ್ಯಾಮಿಲಿಲಿ ಇನ್ನು ನಮ್ಮ ಆಂಟಿ ಮಗಳಿಗೂ ಯೂಸ್ ಮಾಡಿದ್ವಿ, ಎಲ್ಲರಿಗೂ ಯೂಸ್ ಮಾಡಿದ್ವಿ. ಈ ಥರದ್ದು ತುಂಬ ಬಾಟಲ್ ಅಂದರೆ ಈ ಥರ ತುಂಬ ಬಾಕ್ಸ್ ಖಾಲಿಯಾಗಿದೆ ನಮ್ಮ ಮನೇಲಿ, ತುಂಬ ಯೂಸ್ ಮಾಡಿದ್ದಾರೆ ಇದನ್ನು. ಅವರು ಯೂಸ್ ಮಾಡಿದರು. ಮತ್ತು ನನ್ನ ಮಗಳಿಗೂ ಅದಕ್ಕೆ ಅವಳ ಥರನೇ ಇದೇ ಕ್ರೀಮ್ನ ಯೂಸ್ ಮಾಡೋಣ ಅಂತ ಇದೇ ಕ್ರೀಮ್ನ ಯೂಸ್ ಮಾಡಿದ್ದೆ. ಇವಳಿಗೆ ಈ ಕ್ರೀಮ್ ತುಂಬ ಸೆಟ್ ಆಯಿತು, ಚೆನ್ನಾಗಿದೆ ಕ್ರೀಮು. ನಾನು ನಿಮಗೆಲ್ಲ ಯೂಸ್ ಮಾಡಿ ಅಂತ ಹೇಳ್ತಿಲ್ಲ, ನಾನು ಏನು ಯೂಸ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ವಿಟಮಿನ್ ಇ, ಹನಿ ಮತ್ತು ಆಲೋವೆರಾ ಇದೆ, ಎಲ್ಲ ಸೇರಿ ಮಾಡಿದ್ದಾರೆ. ಕ್ರೀಮ್ ಚೆನ್ನಾಗಿದೆ. ಇದು 50 ಗ್ರಾಮ್ ಇದೆ. 50 ಗ್ರಾಮಿಗೆ ಎಷ್ಟು ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು 200 ಇದೆ. ಈಗ 200 ಇದೆ, ಅದು ಬರ್ತಾ ಬರ್ತಾ ಜಾಸ್ತಿ ಆಗುತ್ತೆ. ಈಗ ಯೂಸ್ ಮಾಡ್ತಿದ್ದೀವಿ, 200 ಇದೆ. ಇದೇ ಬ್ರ್ಯಾಂಡ್ದು ಸೋಪ್ನು ಯೂಸ್ ಮಾಡ್ತೀವಿ. ಇದೆರಡೇ ಸಿಗೋದು ಈ ಬ್ರ್ಯಾಂಡಲ್ಲಿ, ಈ ಸೋಪು ಮತ್ತು ಕ್ರೀಮು. ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದರಿಂದ ಒಳ್ಳೆ ಕಲರ್ ಬಂದಿದ್ದಾಳೆ, ಗ್ಲೋ ಬಂದಿದ್ದಾಳೆ, ಮತ್ತು ಅಲರ್ಜಿ ಸಣ್ಣ ಸಣ್ಣ ಗುಳ್ಳೆ ಎಲ್ಲ ಆಗಿತ್ತಲ್ಲ ಅದೆಲ್ಲ ಕ್ಯೂರ್ ಆಗಿದೆ. ಅದಕ್ಕೆ ಈ ಕ್ರೀಮೇ ನನಗೆ ತುಂಬ ಇಷ್ಟ ಆಯಿತು, ಇದನ್ನೇ ಯೂಸ್ ಮಾಡಿರೋದು ಅವಳಿಗೆ.
ಮತ್ತು ಫುಲ್ ಬಾಡಿಗೂ ಇದನ್ನೇ ಹಚ್ಚುತ್ತಾ ಇರೋದು. ಮತ್ತು ಬರೀ ಫೇಸಿಗೆ ಅಪ್ಲೈ ಮಾಡ್ತಿಲ್ಲ, ಫುಲ್ ಬಾಡಿಗೆ. ಬಾಡಿ ಲೋಷನ್ ಏನು ಅಪ್ಲೈ ಮಾಡ್ತಿಲ್ಲ, ಫುಲ್ ಬಾಡಿಗೆ ಮತ್ತು ಫೇಸಿಗೆ ಟೋಟಲ್ ಎಲ್ಲದಕ್ಕೂ ಇದನ್ನೇ ಕ್ರೀಮ್ನ ಯೂಸ್ ಮಾಡ್ತಾ ಇರೋದು. ಹಾಗೆ ಪೌಡ್ರ್ ಬಂದ್ಬಿಟ್ಟು ಹಿಮಾಲಯನೇ ಯೂಸ್ ಮಾಡ್ತಾ ಇರೋದು. ಬೇರೆ ಎಲ್ಲ ಪ್ರಾಡಕ್ಟ್ನೂ ಹಿಮಾಲಯನೇ ಯೂಸ್ ಮಾಡ್ತಿರೋದು. ಅಂದರೆ ಕಾಜಲ್ ಬಂದ್ಬಿಟ್ಟು, ಪೌಡರ್ ಬಂದ್ಬಿಟ್ಟು, ಮತ್ತು ಬೇರೆ ಏನೇನು ಬೇಕು ರ್ಯಾಷಸ್ ಕ್ರೀಮ್ ಆಗಲಿ ಎಲ್ಲದನ್ನು ಹಿಮಾಲಯನೇ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಪ್ರಾಡಕ್ಟ್ಸು. ಮತ್ತು ಇನ್ನೊಂದು ಹೋಮ್ ರೆಮಿಡಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಮ್ ರೆಮಿಡಿನೂ ನಾನು ಯೂಸ್ ಮಾಡಿದ್ದೀನಿ. ಏನಪ್ಪ ಅಂತ ಅಂದರೆ, ಬಾದಾಮಿನ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಅದ್ರ ಸಿಪ್ಪೆ ಸುರಿದ್ಬಿಟ್ಟು ಅದನ್ನು ಸಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡು ಅದನ್ನು ವೀಕ್ಲಿ 2 ಟೈಮ್ಸ್ ಆದರೂ ಮೈಗೆಲ್ಲ ಹಚ್ಬಿಟ್ಟು ಸ್ನಾನ ಮಾಡಿಸಿದ್ರೆ, ಅದ್ರ ಜೊತೆ ಸ್ವಲ್ಪ ಎದೆಹಾಲನ್ನು ಸೇರಿಸ್ಕೊಂಡು ವೀಕ್ಲಿ 2 ಟೈಮ್ಸ್ ಹಚ್ಬಿಟ್ಟು ಸ್ನಾನ ಮಾಡಿಸಿದ್ರೆ ಅದರಿಂದನೂ ಗ್ಲೋ ಬರ್ತಾರೆ. ನಾನು ಅದನ್ನು ಒಂದು ಸ್ವಲ್ಪ ಟ್ರೈ ಮಾಡಿದ್ದೀನಿ, ಒಂದೆರಡು ಟೈಮ್ 3 ಟೈಮ್ ಟ್ರೈ ಮಾಡಿದ್ದೀನಿ, ಚೆನ್ನಾಗೇ ಗ್ಲೋ ಬಂದಿದೆ ಅದರಿಂದ. ಅದಕ್ಕೆ ನಿಮ್ಮ ಹತ್ರನೂ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you.